ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಸತ್ಯನಾರಾಯಣ ಪೂಜೆಯೊಂದಿಗೆ ಶ್ರೀ ದತ್ತಾತ್ರೇಯ ಜಯಂತೋತ್ಸವ ಸಂಪನ್ನ. ಗಂಗಾವತಿ ನಗರದ ಶಂಕರ ಮಠದಲ್ಲಿ ಗುರುವಾರ ದಿನದ ಶುಭದಿನದಂದು ಆರಂಭಗೊಂಡ ತ್ರಿಮೂರ್ತಿ ಅವತಾರಿ ಶ್ರೀ ದತ್ತಾತ್ರೇಯ ಗುರುಗಳ ಜಯಂತೋತ್ಸವ ಶುಕ್ರವಾರದಂದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಾಪೂಜೆ ಎಂದಿನಂತೆ ಅಭಿಷೇಕ ಪ್ರವಚನಗಳೊಂದಿಗೆ ಶುಕ್ರವಾರದಂದು ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಹಂಪಿಯಿಂದ ಆಗಮಿಸಿದ ವೇದಮೂರ್ತಿ ಮೋಹನ್ ಭಟ್ ಅವರು ದತ್ತ ಮಹಾರಾಜರ ಕುರಿತು ಪ್ರವಚನ ನೀಡಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ವೇಣುಗೋಪಾಲ್, ಬಾಲಕೃಷ್ಣ ದೇಸಾಯಿ ಶೇಷಗಿರಿ, ದತ್ತಾತ್ರೇಯ ವೈದ್ಯ, ವಿನಾಯಕ ಕುಲಕರ್ಣಿ, ವಿವಿಧ ಸಮಾಜದ ಭಕ್ತರು ಪಾಲ್ಗೊಂಡಿದ್ದರು.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ.
ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ ನಿಂದೆವು ಆರಾಧಿಸುತ್ತ.
ಹುಟ್ಟಿದ್ರು, ಸನತ್ಸುಜಾತ ಇವರೆಲ್ಲ ಹುಟ್ಕೊಂಡ್ರು. ಆದ್ಮೇಲೆ ಅತ್ರಿ ಎಲ್ಲ ಸಪ್ತರ್ಷಿಗಳು ಹುಟ್ಕೊಂಡ್ರು. ಕಶ್ಯಪೋತ್ರಿ ಭರದ್ವಾಜೋ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿರ್ವಸಿಷ್ಠಶ್ಚ ಸಾಧ್ವಿ ಚೈವಾಪ್ಯರುಂಧತಿ ಅಂತ ಹೇಳಿ ಇವರೆಲ್ಲ ಹುಟ್ಕೊಂಡ್ರು. ಅಂತಹ ಸಂದರ್ಭದಲ್ಲಿ ಭಗವಂತ ಅವತರಿಸಬೇಕಾದಂತಹ ಪ್ರಸಂಗ.
ಆಗಬೇಕು, ಇನ್ನೊಂದು ಮಾಡಬೇಕು ಅಂತಂದಾಗ ಗುರುವಿನ ಅವಶ್ಯಕತೆ ಇದೆ. ಆ ದತ್ತ ದತ್ತಾತ್ರೇಯ ಭಗವಂತನೂ ಇದ್ದಾನೆ, ಅದ್ರ ಜೊತೆಗೆ ನಮ್ಮೆಲ್ಲರ ಜೊತೆಗೆ ಮಾರ್ಗದರ್ಶನ ಮಾಡುವ ಗುರುವೂ ಇದ್ದಾನೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತದೆ. ಹೋದ ವರ್ಷ ಇದೇ ಕಾರ್ಯಕ್ರಮದಲ್ಲಿ ಹತ್ತು ಹಲವಾರು ನಮ್ಮ ಸಹೋದರಿಯರು ಗುರುಚರಿತ್ರೆ ಪಾರಾಯಣ ಮಾಡೋಣ ಅಂತ ಕೇಳಿದಾಗ ನಮ್ಮ ವಿನಾಯಕ ಕುಲಕರ್ಣಿಯವರು ತಮ್ಮ ಸ್ವಂತ ಇದರಿಂದ ಯಾರ್ಯಾರು ಗುರುಚರಿತ್ರೆ ಪಾರಾಯಣ ಮಾಡ್ತಾರೆ ಅವರಿಗೆಲ್ಲ ಗುರು ಲಘು ಗುರುಚರಿತ್ರೆ ಬುಕ್ಗಳನ್ನು ಕೊಟ್ಟಿದ್ದು ನಮಗೆಲ್ಲ ಇನ್ನೂ ನೆನಪು ಹಾರಲಾರ್ದಂಗೆ ಇದೆ. ಒಂದು ವರ್ಷ ಆಗಿದೆ ಅಂತಂದರೆ ಗೊತ್ತಾಗ್ತಾ ಇಲ್ಲ. ಆದರೂ ಸಾಕಷ್ಟು ಜನ ಅದನ್ನು ಒಂದು ಗುರು ಲಘು ಗುರು ಚರಿತ್ರೆಯನ್ನು ಒಂದು ಪಾರಂಪರಿಕ ಅಂದರೆ ಒಂದು ದಿವಸ ಒಂಬತ್ತು, ಒಂದು ದಿವಸ ಹದಿನೆಂಟು, ಒಂದು ದಿವಸ ಇಪ್ಪತ್ತೇಳು, ಮೂವತ್ತಾರು, ಐವತ್ಮೂರು ಈ ರೀತಿ ಪಠಣ ಮಾಡಬೇಕು. ಆದರೆ ನಾವೆಲ್ಲ ಪಠಣ ಮಾಡಬೇಕಂದ್ರೆ ಅದಕ್ಕೆ ಸಾಕಷ್ಟು ರೀತಿಯಿಂದ ನಾವು ತಯಾರು ಮಾಡಬೇಕು, ಧಾರ್ಮಿಕ ಅನುಷ್ಠಾನಗಳನ್ನು ಮಾಡಬೇಕು. ಆ ಅನುಷ್ಠಾನಗಳನ್ನು ಮಾಡೋದು ನಮಗೆ ಆಗೋದಿಲ್ಲ ಅಂದಾಗ ನಮ್ಮ ಮಾನಸಿಕ ಗುರುಗಳು ಅಂತ ನಾನು ವಿನಾಯಕ ಕುಲಕರ್ಣಿ ಅವರಿಗೆ ಹೇಳ್ತೀನಿ. ಅವರೇ ನಮಗೆ ವ್ಯವಸ್ಥೆ ಗುರುಚರಿತ್ರೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದು. ಪ್ರತಿ ದಿವಸ ಒಂದು ಪಾಠ ನೀವು ಓದ್ಕೋತಾ ಹೋದ್ರೆ ಸಾಕು, ನಿಮಗೆ ಅದರ ಮನನ ಆಗ್ತದೆ. ಯಾವಾಗ.
ಇಲ್ಲಿ ವಿರಾಜಮಾನವಾಗಿರ್ತಕ್ಕಂಥ ನಮ್ಮ ಶಕ್ತಿ ಗಣಪತಿ, ಶೃಂಗೇರಿಯಿಂದ ನಮ್ಮ ಸಲುವಾಗಿ ಬಂದಿರತಕ್ಕಂಥ ಶಾರದಾಂಬೆ ಹಾಗೂ ಚಂದ್ರಮೌಳೀಶ್ವರ ಸಹಿತವಾಗಿರ್ತಕ್ಕಂಥ ನಮ್ಮ ಶಂಕರಾಚಾರ್ಯರ ಗುರುಗಳಿಗೆ ಚರಣಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ಭಾರತೀ ಮಹಾಸ್ವಾಮಿಗಳು, ಭಾರತೀ ತೀರ್ಥ ಮಹಾಸ್ವಾಮಿಗಳು, ಅವರ ತತ್ಕರ ತತ್ಕರ ಕಮಲ ಸಂಜಾತರಾದಂಥ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳಿಗೆ ಇಲ್ಲಿಂದಲೇ ನಮಸ್ಕರಿಸುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ ಇವತ್ತಿನ ಒಂದು ಈ ದತ್ತ ಜಯಂತಿಯ ದತ್ತ ಜನ್ಮೋತ್ಸವ, ದತ್ತನ ಜನನದ ಬಗ್ಗೆ ಒಂದು ಕಥಾಶ್ರವಣವನ್ನು ನಾವೆಲ್ಲ ಮಾಡೋಣ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ. ಇವತ್ತ ದತ್ತ ಅಂದರೆ ಯಾರು?
ಶ್ರೀ ಗುರು ದತ್ತ ಅಂತ ಹೇಳ್ತೀವಿ ನಾವು. ದತ್ತ ಅಂದರೆ ಯಾರು? ದತ್ತ ಅಂದರೆ ಬೇರೆ ಯಾರು ಅಲ್ಲ, ನಮ್ಮ ಮಹಾವಿಷ್ಣುವಿನ ಪ್ರತಿರೂಪವೇ ದತ್ತಾತ್ರೇಯರು. ಯಾವಾಗ ಅಂತಂದರೆ ಇನ್ ದತ್ತನ ಒಂದು ಮಹಿಮೆ, ಅಪಾರವಾದಂಥ ಮಹಿಮೆಯನ್ನು ನಾವೆಲ್ಲ ಕೇಳ್ತೇವೆ. ಇಂಥ ಒಂದು ಮಹಿಮೆಯುಳ್ಳ ದತ್ತಾತ್ರೇಯ ಮಹಾವಿಷ್ಣುವಿನ ಅವತಾರ ಆಗಿದೆ. ಮಹಾವಿಷ್ಣು ಹತ್ತು ಅವತಾರಗಳು, ದಶಾವತಾರಗಳನ್ನು ನಾವು ಕೇಳಿವಿ, ಕೃಷ್ಣಾವತಾರ ಎಲ್ಲ ಕೇಳಿದ್ವಿ. ಅವೆಲ್ಲ ಏನಿದೆ ಅಂತಂದರೆ ಡೈರೆಕ್ಟಾಗಿ ಎದುರಿಂದನೇ ಆ ದತ್ತಾತ್ರೇಯ ಅವತಾರವಾಗಿ ಬಂದು ನಮ್ಮ ಎದುರಿಗೆ ಕಾಣುವಂಥದ್ದು. ಅವು ಎದುರಿಗೆ ಕಾಣ್ತವ, ನಮಗೆ ಕಣ್ಣಿಲ್ಲ, ಕಣ್ಣಿಗೆ ಕಾಣಲಾರ್ದಂಥದ್ದು ನಮ್ಮ ದೇಹದೊಳಗೆ, ನರನಾಡಿ ಒಳಗೆ ಅಹಂ ಅಹಂಕಾರ ಎಂಥ ದೊಡ್ಡ ದುಷ್ಟಶಕ್ತಿ ಇದು. ಆ ಅಹಂಕಾರವನ್ನು, ಮೋಹ, ಮದ, ಮತ್ಸರಗಳನ್ನು ಈ ದತ್ತಾತ್ರೇಯರು ಎಲ್ಲ ನಾಶ ಮಾಡಿ ಆ ಒಂದು ದತ್ತಾತ್ರೇಯ ಅವತಾರವನ್ನು ಶ್ರೀ ವಿಷ್ಣು ಮಾಡಿದಾನೆ. ಇದರ ಬಗ್ಗೆ ನೀವು ಭಾಗವತದಲ್ಲಿ ಸಹಿತ ಒಂದೆರಡು ಉಲ್ಲೇಖ ಬರ್ತದೆ. ಹಾಗೆ ಹದಿನೆಂಟು ಪುರಾಣಗಳಿದ್ದಾವೆ ನಮ್ಮ ಹತ್ರ, ಹದಿನೆಂಟು ಮಹಾಪುರಾಣಗಳಿದ್ದಾವೆ. ಆ ಹದಿನೆಂಟು ಮುರಾ ಪುರಾಣಗಳಲ್ಲಿ ಮಾರ್ಕಾಂಡೇಯ ಪುರಾಣ ಅಂತಂದು ಒಂದು. ಆ ಮಾರ್ಕಾಂಡೇಯ ಪುರಾಣದಲ್ಲಿ ನಮ್ಮ ದತ್ತಾತ್ರೇಯನ ಬಗ್ಗೆ ಅಪಾರವಾಗಿ ಉಲ್ಲೇಖ ಇದೆ ರೀ. ಎಂಥ ದತ್ತ, ಆ ದತ್ತನ ಸ್ವರೂಪವನ್ನು ನಾವು ತಿಳ್ಕೊಬೇಕು. ಬರೀ ದತ್ತಾತ್ರೇಯ ಜಯಂತಿ ಜಯಂತಿ ಇವತ್ತು ಮಾಡ್ತೀವಿ, ಆದ್ರೆ ದತ್ತನ ಸ್ವರೂಪವನ್ನು ನಾವು ತಿಳ್ಕೊಂಡಿದ್ದೆ ಆದರೆ ದತ್ತನನ್ನು ನಾವು ಹೆಂಗಿದ್ದ, ಏನು ಮಾಡಿದ, ಅದರ ಮಹಿಮೆ ಏನಂತ ತಿಳ್ಕೊಂಡು ಅದರ ಜನ್ಮವನ್ನು ಹೇಗೆ ತಾಳಿದ ಅನ್ನೋದನ್ನು ಒಂದೆರಡು ವಿಷಯದಲ್ಲಿ ನಾವು ನೋಡೋದಾದ್ರೆ, ಆದವು ಬ್ರಹ್ಮ ಹರಿರ್ಮಧ್ಯೆ ಅಂತೋ ದೇವ ಸದಾ ಶಿವ ಮೂರ್ತಿತ್ರಯ ರೂಪಾಯ ದತ್ತಾತ್ರೇಯ ನಮೋಸ್ತುತೆ, ದತ್ತದೇವ ನಮೋಸ್ತುತೆ. ಆದಿಯಲ್ಲಿ ಯಾರು? ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ನಂತರ ಶಿವ. ಆದಿ ವಿಷ್ಣು ಇವು ಮೂರುಗಳ ಅವತಾರವೇ ನಮ್ಮ ದತ್ತಾತ್ರೇಯ ಮುಖದ ಅವತಾರ. ಅವರ ಚರಣ ಹಂಗೆತ್ತದು. ಮತ್ತೆ ಹೇ ದತ್ತಾತ್ರೇಯ ಅಂತ ಒಂದು ಹಾಡು ಹಾಡ್ತಾರೆ. ಹೇ ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಆಶ್ರಿತ ದತ್ತಕ ದತ್ತಾತ್ರೇಯ ತ್ರಿಮೂರ್ತಿ ರೂಪ. ಅಂದರೆ ತ್ರಿಮೂರ್ತಿ ರೂಪದ ದತ್ತಾತ್ರೇಯ ನಾವು ಯಾರು ಆಶ್ರಿತರಾಗ್ತಾರೆ, ಆ ದತ್ತನನ್ನು ಯಾರು ಭಜನೆ ಮಾಡ್ತಾರ, ಯಾರು ಆತನ ಸೇವೆ ಮಾಡ್ತಾರ, ಅವರನ್ನು ರಕ್ಷಣೆ ಮಾಡ್ತಾನೆ. ಆಶ್ರಿತ ಆಶ್ರಿತ ರಕ್ಷಕ ರಕ್ಷಣೆಯನ್ನು ಮಾಡ್ತಾನ. ಇಂಥ ದತ್ತಾತ್ರೇಯರನ್ನ ನಾವು ಬಹಳಷ್ಟು ಮಹಿಮೆಗಳು ಬಹಳ ಇದ್ದಾವೆ.